ನಗುವುದೋ ಅಳುವುದೋ ಅದ ಕ್ಯಾಡೆ. ನಾನು ಮೊದಲೇ ಹೇಳ್ದ, ನಾನು ಹೇಳದ್ನಾ ಇದೆಲ್ಲ ಬೇಕಿತ್ತಾ, ಇದೆಲ್ಲ ಬೇಕಿತ್ತಾ ನಿಮಗೆ?
ಪೆಟ್ರೋಲ್ ಗಾಡೀಲಿ ಡೀಸೆಲ್ ಗಾಡೀಲಿ ಹೊಗೆ ನೋಡಿದ್ರಾ? ನೋಡಿ, ಎಲೆಕ್ಟ್ರಿಕಲ್ ಗಾಡೀಲಿ ಹೊಗೆ ಬರ್ತಾ ಇದೆ. ಏನಾದರೂ ನೀರು ಹಾಕ್ಲಿಲ್ಲ ಅಂದಿದ್ರೆ ನನ್ನ ಗಾಡಿ ಸುಟ್ಟಿ ಕರಕ್ಲಾಗ್ಬಿಡ್ತಿತ್ತು. ಹೆಂಗೋ ಉಳಿಸ್ಕೊಂಡೆ.
Reduced performance.
O
Changing to eco mode. Reduced performance. Can't switch mode.
ಅಂತ ಏನು ಈಟಿಲ್ಲ, ನನ್ನ ಸ್ವಲ್ಪ ಯಾಕೋ ಈಟಿದೆ. ಸೇಮ್ ಇದೇ ಜಾಗದಲ್ಲಿ ನಿಂತಿದ್ದೆ ಸರ್ ಲಾಸ್ಟ್ ಟೈಮು, ಇದೇ ಜಾಗದಲ್ಲಿ ನಿಂತಿದ್ದೆ, ಇಲ್ಲೇ ಇದೇ ಸ್ಪಾಟಲ್ಲಿ ಟೈಗರ್ ಪಾಸ್ ಆಗಿತ್ತು. ಹಾಂ ಬರುತ್ತೆ ನಡ್ರಿ, ಏನು ಟೆನ್ಷನ್ ತಗೊಳಂಗಿಲ್ಲ, ಆರಾಮಾಗಿ ಹೋಗಿ ಎಲ್ಲರನ್ನೂ ಸೇಫಾಗಿ ಕರ್ಕೊಂಡು ಹೋಗೋಣ ನಡ್ರಿ. ಸೈಡ್ಗೆ ಹಾಕಿ ಅಲ್ಲೇ ನಿಲ್ಲಿಸಿ, ನಾ ಬರ್ತೀನಿ.
ಈ Kalhatti Ghatನ EV scooter ಹತ್ಸೋದು ತುಂಬಾ ಕಷ್ಟ, ರಿಸ್ಕ್ ಅಂತ ಗೊತ್ತು. EV ಗಾಡಿ ಹತ್ಸಕ್ಕೇನೋ ಕಷ್ಟ ಅಂತ ನಾನು ಅನ್ಕೊಂಡೆ. ನೋಡಿ, ಪೆಟ್ರೋಲ್ ಗಾಡಿ ಡೀಸೆಲ್ ಗಾಡಿನೂ ಕಾಲು ಎತ್ಕೊಂಡು ನಿಂತವೆ. ಹತ್ತತ್ರ ಈ ಘಾಟಲ್ಲಿ ಒಂದು 10 ಗಾಡಿ 15 ಗಾಡಿ ನೋಡಿದೆ. ಕೆಲವೊಂದೆಲ್ಲ ಹೀಟ್ ಆಗಿದೆ, ಕೆಲವೊಂದೆಲ್ಲ ಬ್ರೇಕ್ ಡೌನ್ ಆಗಿ ಈ ಥರ ರೋಡ್ ಪಕ್ಕ ಸಿಗಾಕೊಂಡವ್ರೆ. ಸೊ ನೀವು ಇದರಲ್ಲೇ ಅರ್ಥ ಮಾಡ್ಕೋಬೇಕು Kalhatti Ghat ಹತ್ಸೋಕ್ಕೆ ಎಷ್ಟು ಕಷ್ಟ ಇದೆ ಅಂತ. ಸೊ ಕರೆಕ್ಟಾಗಿ ಸ್ಕಿಲ್ ಡ್ರೈವರ್ ಬೇಕು, ಒಳ್ಳೆ ಕಂಡೀಷನ್ ಗಾಡಿ ಬೇಕು. ಇಲ್ಲ ಅಂತಂದರೆ ಈ ರೋಡ್ ಕಾಲೇ ಹಾಕ್ಬಿಡಿ.
ರೆಡ್ಯೂಸ್ ಪರ್ಫಾರ್ಮೆನ್ಸ್ ಕಾಂತ ಸ್ವಿಚ್ ಮೋಡಂತೆ. ಆರನೇ ಸಲ ನಿಲ್ಲಿಸಿ ಮತ್ತೆ ಕೆಲಸ ಶುರು ಮಾಡೋಣ ನಮ್ಮ ಕೆಲಸ. What happen to your car? What happen to your car? Car you have
Nothing like engine is heat. That's why you have to stop the 10 to 20 minutes.
temperature high. Oh same issue.
Then we again we start.
Okay okay okay.
ಈ ಘಾಟಲ್ಲಿ ಗಾಡಿ ಬೆಂಕಿ ಎತ್ಕೊಂಡ್ರೆ ಹೀಟ್ ಆದ್ರೆ ತಣ್ಣಗೆ ಮಾಡಕ್ಕೇನೆ ಬಿಸ್ಲೆರಿ ವಾಟರ್ ತಂದು ಇಟ್ಕೊಂಡಿದೀವಿ ಒಂದು 30 ಲೀಟರ್ನ. EV ಸ್ಕೂಟರ್ಲಿ ಊಟಿ ರೈಡ್ನ 4ನೇ ಸಂಭವ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆರ್ವಿ. ಮೈಸೂರು ಟು ಊಟಿ ರೈಡಲ್ಲಿ ಸದ್ಯಕ್ಕೆ ನಾನು ಇವಾಗ ಮಸಿನಗುಡಿಲಿ ಇದ್ದೀನಿ. ಇಲ್ಲಿಂದ ಮುಂದೆ ಇವಾಗ Kalhatti Ghat ಸಿಗುತ್ತೆ ಊಟಿಗೆ ಹೋಗ್ಬೇಕಾದ್ರೆ. ಇವಾಗ ನಮ್ಮ EV ಸ್ಕೂಟರ್ಗಳಲ್ಲಿ Kalhatti Ghat ಹತ್ತಿಸ್ಬೇಕು. ಸೊ ಘಾಟ್ ಹತ್ತಿಸ್ಬೇಕಾದ್ರೆ ಏನೇನೆಲ್ಲ ಸಂಭವ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ತೀರಾ.
ಟೈಮು 4:20. ನೋಡೋಣ ಒಂದು 6 ಗಂಟೆ ಒಳಗೆ ರೀಚ್ ಆಗೋಕ್ಕಾಗತ್ತಾ ಅಂತ. ನಮ್ಮ ಗಾಡಿ ಎಲ್ಲೆಲ್ಲಿ ಕೈ ಕೊಡುತ್ತೆ ಅಂತ ಗೊತ್ತಿಲ್ಲ, ಎಲ್ಲರೂ ಭಯಂಕರ ಹುಮ್ಮಸ್ಸಲ್ಲವ್ರೆ. ನೋಡೋಣ, ನಮಗೆ ಗೊತ್ತು ಇಲ್ಲಿ ಏನಾಗುತ್ತೆ ಅಂತ ಸಮಸ್ಯೆ. ಸೊ ನಾವು ಕಾನ್ಫಿಡೆಂಟ್ ಆಗಿದ್ದೀವಿ, ಓವರ್ ಕಾನ್ಫಿಡೆಂಟ್ ಆಗಂತೂ ಇಲ್ಲ. ಓ ಈ ಮಾಸಿನಗಡಿ ಊರು ಬಂತು ಅಂದರೆ ಜಾಮು ಇಲ್ಲಿ ಯಾವಾಗಲೂ. ಇವಾಗಲೂ ಅದೇ ಕಥೆನೇ ಆಗೈತೆ. ಎಲ್ಲೋಗಿ ತುಂಬ್ಕೊಳ್ಳೋಣ ಅಂತ ಗೊತ್ತಾಗ್ತಿಲ್ಲ. ಇನ್ನೊಂದು ಸ್ವಲ್ಪ ಜಾಗ ಐತೆ, ಹೋಗೋಣ. ಮುಂದೆ ವ್ಯೂ ನೋಡಿ, ಸ್ವರ್ಗಕ್ಕೆ ಇದೇ ಮೆಟ್ಲಿರ್ಬೇಕೇನೋ ಅನ್ನೋ ಫೀಲಿಂಗಲ್ಲಿದೆ, ಸಕ್ಕದಾಗಿದೆ. ಇವಾಗ ಆ ಬೆಟ್ಟದ ಮೇಲೆ ನಾವು ಹೋಗ್ಬೇಕು, ಸೊ ಅದು ಇನ್ನೊಂಥರ ಫೀಲಿಂಗು. ಸೊ ನಮ್ಮ ಚಾರ್ಲಿನ ಇನ್ನೊಂದ್ಸಲ ಕೇಳ್ಕೊಂಡ್ಬಿಡ್ತಾ ಇದೀನಿ, ಚಾರ್ಲಿ ಒಂದು 3 ತಿಂಗಳಲ್ಲಿ ಎರಡನೇ ಸಲ ಹತ್ತಿಸ್ತಾ ಇದೀನಿ Kalhatti Ghatನ, ಏನು ಸಮಸ್ಯೆ ಕೊಡ್ಬೇಡ, ಆವಾಗಂತೂ ಸ್ವರ್ಗ ತೋರಿಸ್ಬಿಟ್ಟಿದ್ದೆ. ಸೊ ಕೊನೇಲಿ ಯಾರೋ ಬಂದು ಕೈ ಹಿಡಿದ್ರು. ಸೊ ಇವಾಗೆಲ್ಲ ಚಾರ್ಜು ಗಿರ್ಜ್ ಎಲ್ಲ ಫುಲ್ ಇದೆ ನಿನಗೆ. ಸೊ ಎಲ್ಲೂ ಕೈ ಕೊಡಬೇಡ, MCU heat ಮಾಡಬೇಡ, ಯಾವುದೂ ಎರರ್ ಬರಬೇಡ, ಅಷ್ಟೇ ರಿಕ್ವೆಸ್ಟು. ಇನ್ನೇನು Kalhatti Ghat ಶುರು ಆಗ್ತಾ ಇದೆ. ಸದ್ಯಕ್ಕೆ ನಾನೊಬ್ಬ ಬಾಳ್ಗೆಡೋದು ಬೇಡ ಅಂದ್ಬಿಟ್ಟು ಇನ್ನೂ ನನ್ನ ಜೊತೆಗೆ ಒಂದು 15 ಜನ ಬರ್ತಾವ್ರೆ. ಸೊ ಎಲ್ಲರೂ ಸೇರಿ ಒಟ್ಟಿಗೆ ಬಾಳ್ಗೆಡಬೇಕು. ಹೌದು, ಏನೂ ಆಗೋದು ಬೇಡ, ನೆಗೆಟಿವ್ ಆಗಿ ಎಲ್ಲ ಪಾಸಿಟಿವ್ ಆಗಿ ಆಗಲಿ. ಹೆಂಗಾರ ಮಾಡಿ ಹತ್ಬಿಡು. ಒಂದು 10ರಿಂದ 12 ಕಿಲೋಮೀಟ್ರ್ ಇದೆ. ಸೊ ಹೆಂಗಾರ ಹತ್ಬಿಟ್ರೆ ಸಾಕು. ಮುಂದೆ ನೋಡು ಕಾಣಿಸ್ತಾ ಇದೆಯಾ ಶಾಂತ ಅಂತ. ಸೊ ಅಷ್ಟೇ ಶಾಂತವಾಗಿ ಹತ್ಬಿಡು.
ಹತ್ತತ್ರ Kalhatti Ghat ಬಂದಾಯಿತು. ಬೆಳಗ್ಗೆಯಿಂದ ಬಿಸಿಲಿತ್ತು, ಇವಾಗ ನೋಡಿದ್ರೆ ಘಾಟ್ ಹತ್ತ ಟೈಮಲ್ಲೇ ಮಳೆ ಲೈಟಾಗಿ ಸಿಬ್ರುತ್ತೈತೆ. ಟೀಮೆಲ್ಲ ಇಲ್ಲೇ ನಿಂತಿದೆ. ಸೊ ಜರ್ಕಿನ್ ಗಿರ್ಕಿನೆಲ್ಲ ಹಾಕೊಂಬಿಡ್ಬೇಕು. ನಾನು ಜರ್ಕಿನೆಲ್ಲ ತೆಗೆದ್ಬಿಟ್ಟೀನಿ, ಸ್ವಲ್ಪ ಜರ್ಕಿಂಗ್ ಹಾಕೊಂಬೋಣ. ಸೊ ಈ ಬೆಟ್ಟಗಳನ್ನೆಲ್ಲ ದಾಟಿ ಹೋಗ್ಬೇಕು ಇವಾಗ. ರೇಂಜು 119 ಇದೆ. ಅಂತ ಏನು ಈಟಿಲ್ಲ, ನನ್ನ ಸ್ವಲ್ಪ ಯಾಕೋ ಈಟಿದೆ. ಅವ್ನಿಗೆ ಹೇಳಿ ಕಡಿಮೆ ಏನಿಲ್ಲ, ಸರಿ ಇದೆ ಅತ್ತ ಒಳೆ ಕೇಳು, ಯಾಕೆ ಟೆನ್ಷನ್ ತಗೋತಾನೆ? ನಾನು ಹೇಳ್ತಾ ಇದೀನಿ ಸರಿ ಇದೆ ಸರಿ ಇದೆ ಅಂತ. ಹೋಗೋಣ ಬನ್ನಿ, ಶುರು ಆಯ್ತು ಇಲ್ಲಿಂದ Kalhatti Ghat. ಇನ್ಯಾರು ಬರ್ಬೇಕು? ಬಂದ್ರಲ್ವ ಎಲ್ಲ? ಯಾರು? ಸೊ ಮಳೆನೂ ಒಂಚೂರು ಕಡಿಮೆ ಆಯಿತು, ಎಲ್ಲ ರೈನ್ ಕೋಟ್ ಎಲ್ಲ ಹಾಕೊಂಡ್ವಿ, ಪರವಾಗಿಲ್ಲ ಸದ್ಯ ಕಡಿಮೆ. ಹಂಗೆ ಇಲ್ಲೆಲ್ಲ ಒಂದೊಂದು ಚೂರು ಚೂರು ಬರುತ್ತೆ, 2 ನಿಮಿಷ ಬರುತ್ತೆ ಹೋಗುತ್ತೆ, ರೋಡೇ ಒದ್ದೆ ಆಗಿಲ್ಲ. ಸೊ ಬರ್ತಾಯಿದೆ. ಛೈ ಹೋಗೆ ಮಾದೇವ ಕಾಪಾಡಪ್ಪ. 1.1 ಮತ್ತು 1.2 ನೋಡಿ ರೇಂಜ್ ಹೆಂಗೆ ಹೋಗುತ್ತೆ ಅಂತ ನೋಡಿ. 0.2 ಕಿಲೋಮೀಟ್ರಿಗೆ 1 ಕಿಲೋಮೀಟ್ರ್ ರೇಂಜ್ ಹೋಗೆ. ಇದೆಲ್ಲ ಮ್ಯಾಜಿಕಲ್ ಇಲ್ಲೇ ಆಗೋದು. ಹೋಗೋಣ, ಏನು ಸಮಸ್ಯೆ ಆಗಲ್ಲ. ಸೊ ಟೆನ್ಷನ್ ಆಗ್ತಾಯಿದೆ, ರೇಂಜೆಲ್ಲ ಇದ್ದರು. ಸಂಜೆ ಬೇರೆ ಆಗ್ತಾಯಿದೆಯಲ್ಲ, 4:45 ಆಗೋಯ್ತು. ಇಷ್ಟೊತ್ತಿಗೆಲ್ಲ ಸುಮಾರು ನಾನು ಲಾಸ್ಟ್ ಟೈಮ್ ಬಂದಾಗ Kalhatti Ghat ಹತ್ಬಿಟ್ಟಿದ್ದೆ, ಇವಾಗ ಇನ್ನೂ ಇಲ್ಲೇ ಇದ್ದೀನಿ. ಸೊ ಅದೊಂದು ಟೆನ್ಷನ್ನು. 0.7 ಕಿಲೋಮೀಟ್ರಿಗೆ 3 ಕಿಲೋಮೀಟ್ರ್ ರೇಂಜ್ ಹೋಯ್ತು. ಸರ್ ರೇಂಜ್ ನೋಡ್ಕೊಂಡ್ರಾ? ಎಷ್ಟೋಯ್ತು ರೇಂಜ್ ನೋಡಿದ್ರಾ? ಹಂಗೆ ಒಂಚೂರು ನೋಡಿ, ರೇಂಜು ನೋಡ್ಕೊಳ್ಳಿ, ಅಬ್ಸರ್ವ್ ಮಾಡಿ. 0.8ಗೆ 3 ಕಿಲೋಮೀಟ್ರ್ ಹೋಗಿದೆ ನನಗೆ. ವ್ಯೂ ಮಾತ್ರ ಅಲ್ಟಿ ಅಲ್ಟಿ ಪಲ್ಟಿ. 1 ಕಿಲೋಮೀಟ್ರಿಗೆ 4 ಕಿಲೋಮೀಟ್ರ್ ರೇಂಜ್ ಹೋಗೆ. ಸೂಪರ್. ನೋಡಿ ಹಿಂಗೆಲ್ಲ ಗಾಡಿಗಳು ಕೈ ಕೊಡ್ತವೆ, ಮಕ್ಕಳೆಲ್ಲ ಕೂರ್ಸ್ಕೊಂಡವ್ರೆ. ಹಿಂಗೆ ಸಮಸ್ಯೆಗಳು. ವ್ಯೂ ಮಾತ್ರ ಅಬ್ಬಾ, ಇಲ್ಲೇ ಒಂದು ಗುಡಿಸ್ಲು ಹಾಕೊಂಡು ಇದ್ಬಿಡವ ಅನ್ನೋಷ್ಟು ಫೀಲ್ ಆಗ್ತಾಯಿದೆ. ಒಂದಿಬ್ಬರು ಹುಡುಗರು ಇದ್ದಾರೆ, ಟೆನ್ಷನ್ ಆಯ್ತವ್ರೆ, ಏನಾದರೂ ಸಮಸ್ಯೆ ಆಗ್ಬೋದು ಅಂತೆಲ್ಲ. ಸೊ ಏನೂ ಇಲ್ಲ, ನಡೀರಿ ಅಂತ ಕಾನ್ಫಿಡೆಂಟಾಗಿ ಹೇಳ್ತಾ ಇದೀನಿ. ನೋಡಿ ಎಲ್ಲ ಇಂಜಿನ್ ಗಾಡಿಗಳೇ ಈ ರೀತಿ ಸಮಸ್ಯೆ, ನಮ್ಮದು ಎಲೆಕ್ಟ್ರಿಕಲ್ ಗಾಡಿ. ಸೊ ಹುಷಾರಾಗಿ ಹೋಗ್ಬೇಕು ಅಷ್ಟೇ.
ಏರ್ಪಿನ್ ಬೆಂಡ 36 ಏರ್ಪಿನ್ ಬೆಂಡಿದೆ. ಅದರಲ್ಲಿ ಒಂದು ಹತ್ಸಿದ್ದು, ಇದು ಎರಡನೇದು, 35ನೇದು. ರೇಂಜ್ ಸಮಸ್ಯೆ ಅಂತೂ ಇಲ್ಲ, ಆದರೂ 1.6ಗೆ 6 ಕಿಲೋಮೀಟ್ರ್ ರೇಂಜ್ ಹೊಗೆ ಹಾಕೊಂಡೈತೆ. 1.6 ಕಿಲೋಮೀಟ್ರಿಗೆ 6 ಕಿಲೋಮೀಟ್ರ್ ರೇಂಜು. ಸೊ ಇಲ್ಲೊಂದು ವ್ಯೂ ಪಾಯಿಂಟ್ ಇತ್ತು, ಕ್ಲೋಸ್ ಮಾಡಿ ಇಟ್ಬಿಟ್ಟಿದ್ದಾರೆ. ಇಲ್ಲೊಂದು ಸಕ್ಕತ್ತಾಗಿತ್ತು. ಇಲ್ಲೊಂದು ಸಂಭವ ಆಗಿತ್ತು, ಮುಂದೆ ಹೋದಾಗ ಹೇಳ್ತೀನಿ ನಾನು ನಿಮಗೆ, ಇವಾಗ ಹೇಳಲ್ಲ. ಸೊ ಫಸ್ಟು ನನ್ನ ಗಾಡಿನ ರೈಡ್ ಮಾಡ್ಕೊಂಬಂದಾಗ ಇಲ್ಲಿಗೆ ರೆಡ್ಯೂಸ್ ಪರ್ಫಾರ್ಮೆನ್ಸ್ ಅಂತ ಬಂದುಬಿಟ್ಟಿದ್ದು. ಹೌದು, ಅದೇ ವ್ಯೂ ಪಾಯಿಂಟ್ಗೆ ರೆಡ್ಯೂಸ್ ಪರ್ಫಾರ್ಮೆನ್ಸ್ ಅಂತ ಬಂದ್ಬಿಡ್ತು. ಅಲ್ಲಿ ಮುಂದೆ ಹೋಗೋಕ್ಕಾಗಲಿಲ್ಲ. ಸೊ ಸದ್ಯ ಅದನ್ನು ಪಾಸ್ ಮಾಡಿಬಿಡ್ತು ನಮ್ಮ ಚಾರ್ಲಿ. 2 ಕಿಲೋಮೀಟ್ರಿಗೆ Kalhatti Ghat 2 ಕಿಲೋಮೀಟ್ರಿಗೆ ಬಂದುಬಿಟ್ಟಿತ್ತು. ಸೊ ಇವಾಗ ಏನು ಬರ್ತಿಲ್ಲ. ಅವಾಗ ಸ್ವಲ್ಪ ಮಳೆ ಎಲ್ಲ ಇತ್ತು, ಇವಾಗ ಮಳೆನೂ ಏನಿಲ್ಲ, ಸಣ್ಣದಾಗಿ ಹನಿ ಆಗ್ತಾಯಿದೆ ಅಷ್ಟೇ. ಮಜ್ಜವಾಗಿದೆ ಮಾತ್ರ. ಸೊ ಅಂತಂಥ ಕಾರ್ಗಳೇ ಒದ್ದಾಡ್ತೈತಿ 70ಕ್ಕೆ. EV scooter ನೀನು ಒಂದು ದಿವಸ ಒಂದು ಟೈಮ್ ನಿಂತ್ಬಿಟ್ಟು ಹತ್ರ ಏನು ಚಿಂತೆ ಇಲ್ಲ ಬಿಡು ಚಿನ್ನ, ಹತ್ಬಿಡು ಅಷ್ಟೇ. 2.4 ಕಿಲೋಮೀಟ್ರಿಗೆ 9 ಕಿಲೋಮೀಟ್ರ್ ರೇಂಜು. ಒಗ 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 ಒಗ
ಜೈ ಇಲ್ಲ ಬಂದು
ನೋಡಿದ್ರೆ ಹೊಗೆ ಏನು Kalhatti Ghat ಅಂದರೆ ಹೊಗೆ ಬರುತ್ತೆ. ಇರು ಇರು, ಜಾಸ್ತಿ ವೇಸ್ಟ್ ಮಾಡಬೇಡ.
ನಿಮ್ದೇನು ಅಷ್ಟೊಂದು ಬಿಸಿ ಆಗ್ತಾ ಇದೆಯಾ?
I think ಏನೋ ಪ್ರಾಬ್ಲಮ್ ಇರ್ಬೋದೇನೋ, ನೋಡೋಣ. ಅವರೆಲ್ಲ ಹತ್ತಿದ್ರು ಅಂದರೆ ನನ್ನ ಗಾಡಿದೇ ಪ್ರಾಬ್ಲಮ್ಮು.
ಈಗ ಒಂದು ಕೆಲಸ ಮಾಡಿ, ಆ ಥರ ಇದ್ರೆ ಈಗ ಹೆಂಗಿದ್ರೆ MCU ತಂದಿದ್ದಾರೆ ಅವರು, ಚೇಂಜ್ ಮಾಡಿಸ್ಬಿಡಿ.
ಹಾಂ ಅಷ್ಟೇ ಅಷ್ಟೇ, ಮುಟ್ಬೇಡಿ ಸರ್, ಬಿಸಿ ಸಖತ್ತಿದೆ.
ನಿಮ್ದು ಎಕ್ಕೋ ಮೋಡ್ ಬಂದ್ಬಿಡ್ತು.
ಬಂದ್ಬಿಡ್ತು ರೆಡ್ಯೂಸ್ ಪರ್ಫಾರ್ಮೆನ್ಸ್ ಅಂತ ಬಂದಿದ್ದಕ್ಕೆ ಹಿಂಗೆ ಹಿಂಗೆ ನಿಲ್ಲಿಸ್ಬಿಟ್ಟೆ ಸಡನ್ನಾಗಿ, ಎಲ್ಲ ಹಚ್ಚಕ್ಕಾಗಲ್ವಲ್ಲ. ಹತ್ತಿ ನೀವು ಗಾಡಿ ಸ್ಟಾರ್ಟ್ ಮಾಡಿ. ಯಾರ್ದು ಬಂತಂತೆ? ಹಾಂ ಬರುತ್ತೆ ನಡ್ರಿ, ಏನು ಟೆನ್ಷನ್ ತಗೊಳಂಗಿಲ್ಲ, ಆರಾಮಾಗಿ ಹೋಗಿ. ಎಲ್ಲರನ್ನೂ ಸೇಫಾಗಿ ಕರ್ಕೊಂಡು ಹೋಗೋಣ ನಡ್ರಿ. ನೀವು ತೆಗೀರಿ ಗಾಡಿನ. ಸೊ ಟೆಂಪ್ರೇಚರ್ ಏನು ಜಾಸ್ತಿ ಇಲ್ಲ, ಬಟ್ ಮಾಮೂಲಿ VC heat ಆಗುತ್ತೆ, MCU heat ಆಗುತ್ತೆ. ಹಾಗಾಗಿ ಸ್ವಲ್ಪ ಕೂಲ್ ಮಾಡ್ಕೊಂಡಿದ್ವಿ. ನೀರೇ ಶಾರ್ಟೇಜ್ ಇದೆ, ಇಲ್ಲೆಲ್ಲೂ ನೀರು ಸಿಗಲ್ಲ, ಸೊ ನೋಡ್ಕೊಂಡು ಹೋಗಬೇಕು. ಸೊ ಇನ್ನೆರಡು ಗಾಡಿಗೆ ಇನ್ನೇನು ಬರೋ ಸ್ಟೇಜಲ್ಲಿತ್ತು, ಹಾಗಾಗಿ ಸ್ವಲ್ಪ ಕೂಲ್ ಮಾಡ್ಕೊಬಿಟ್ವಿ. ಒಂದು 4 ಕಿಲೋಮೀಟ್ರ್ ಹೋಗ್ಬೋಣ ಅಂತ ಅಂದ್ಕೊಂಡು ನೋಡಿದ್ರೆ ಅಷ್ಟು ಬೇಗನೆ ಬಂದ್ಬಿಡ್ತು. ಇರಲಿ ಇರಲಿ, ಹೋಗೋಣ. ಇಷ್ಟು ಬರೋದ್ರೊಳಗೆ ನಾನೊಂದು 3 ಸಲ ರೆಡ್ಯೂಸ್ ಪರ್ಫಾರ್ಮೆನ್ಸ್ ಬಂದಿತ್ತು ಲಾಸ್ಟ್ ಟೈಮ್ ರೈಡ್ ಆದಾಗ, ಇವಾಗ ಫಸ್ಟ್ ಟೈಮ್ ಬಂದಿದೆ ನೋಡಿ. ಇಲ್ಲೊಂದು ಗಾಡಿ <laughs> ನಂಬರ್ 4, ವೆಹಿಕಲ್ ನಂಬರ್ 4
ವೆಹಿಕಲ್ ನಂಬರ್ 4. ಇನ್ನೂ 3 ಗಾಡಿ ಮುಂಚೆ ಇದೆಯಾ ಈ ತರ?
ಹಿಂಗೆ ಇದೆಯಂತ. ವಾಟ್ರು
ವಾಟರ್ ಹಾಕಿದ್ದೀನಿ.
ಬಟ್ಟೆಲಿ ಒರೆಸ್ಬೇಕು, ಬಟ್ಟೆಲಿ ಒರೆಸ್ಬೇಕು.
ಬನ್ನಿ ಬನ್ನಿ ಹೋಗೋಣ, ನಿಲ್ಸೋದು ಬೇಡ. ಬನ್ನಿ ಬನ್ನಿ, ಅವ್ರದ್ದು ಸ್ಟಾರ್ಟ್ ಆಗುತ್ತಾ ನೋಡಿ ಸರ್.
ಓಕೆನಾ?
ಹಾಂ ಬನ್ನಿ ಬನ್ನಿ, ಇನ್ನೊಂದು ಅರ್ಧ ಕಿಲೋಮೀಟ್ರ್ ಮತ್ತೆ ಬರ್ಬೋದು, ಟೆನ್ಷನ್ ತೊಗೊಂಬೇಡಿ ಬನ್ನಿ. ಇದೆಲ್ಲ ನಮ್ಗೆ 200 ಮೀಟರ್ ಬಂದೈತೆ. ಸೊ ಅರ್ಧ ಕಿಲೋಮೀಟರ್ದು ಏನಿಲ್ಲ. ನಿಮ್ಗೆ ಫೀಲ್ ಆಗ್ತಾ ಇದೆ ಸರ್, ಇದು ಹೆವಿ ಅಪ್ ಅಂತ ನಿಮಗೆ ಫೀಲ್ ಆಗಲ್ಲ. ಆದರೂ ಗಾಡಿ ಸೌಂಡ್ ಮಾಡುತ್ತೆ ಗೊತ್ತಾ, ಹೊಸದೊಂದು ಸೌಂಡು ಎಕ್ಸ್ಟ್ರಾ ಸೌಂಡ್ ವಾ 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 ಅನ್ನುತ್ತೆ. ಈ ಸೌಂಡ್ ಕೇಳಿರಲ್ಲ ನೀವು, ಎಲ್ಲೂ ಕೇಳಿರಲ್ಲ. ನಾನು ವಯನಾಡು ಘಾಟಲ್ಲೇ ಕೇಳಿಲ್ಲ ಇದನ್ನ. ಏನೋ ವೈಬ್ರೇಷನ್ ಇದೆಯಲ್ಲ, ಏನದು? ಇದ್ರದಾ? ಓ, ಅದ್ರದ್ದು vibration. Okay okay okay. So ಮುಂದೆ ಇನ್ನೊಂದು ಮೂರ್ನಾಲ್ಕು ಗಾಡಿ ರೆಡ್ಯೂಸ್ ಪರ್ಫಾರ್ಮೆನ್ಸ್ ಬಂದಿದೆ ಅಂತೆ, ನೋಡೋಣ, ಅವ್ರಿಗೆ ಜಾಯ್ನ್ ಆಗೋಣ. ನಮಗೆ ಗೊತ್ತು ಊಟಿ ರೈಡ್ಗೆ ಹೋದ್ರೆ ಈಗೆಲ್ಲ ಆಯ್ತದೆ ಅಂತ. ಸೊ ಏನಾಗಿದ್ದಕ್ಕೆ ಖುಷಿ ಪಡ್ತಾ ಇದೆಯಾ ಗುರು ಅಂದರೆ ಖಂಡಿತ ಇಲ್ಲ. ಸೊ ಹುಡುಗರಿಗೆ ಸಪೋರ್ಟ್ ಮಾಡಬೇಕು. ನಾನು ಸಪೋರ್ಟ್ ಮಾಡೋಣ ಅಂತಲೇ ಬಂದಿದ್ದು. ಇವಾಗ 2 ತಿಂಗಳಲ್ಲಿ ಮತ್ತೆ ರೈಡ್ ಮಾಡ್ಬಿಟ್ಟು ಇವಾಗ ಯಾಕೆ ಬರಬೇಕಿತ್ತು ನಾನು? ಸೊ ಅವ್ರಿಗೆ ಸಪೋರ್ಟ್ ಮಾಡೋಣ ಅಂತಲೇ ಬಂದೆ. ಹೋಗೋಣ, ಇಲ್ಲಿ 3 ಜನಕ್ಕೆ ಸಪೋರ್ಟ್ ಮಾಡಾಯಿತು. ಸೊ ಇಲ್ಲೈತೆ ನೋಡಿ ಆಟ, ಚಚ್ಕೊಂಡು ಪಚ್ಕೊಂಡು ಬಂದವರೆಲ್ಲ ಏನು ಮಾಡಿದ್ರು ಅಂತ. ನಿಮ್ಮದು ಅದೇ ಹಣೆ ಬರ ಗೊತ್ತು, ಓಲಾದವ್ರ ಹಣೆ ಬರ ನಮಗೆ ಗೊತ್ತಿಲ್ವಾ? ವೀಡಿಯೋ ಮಾಡಾಯ್ತು. ನೀವು ನೀರು ನೀರು ನೀರು
ಇಲ್ಲ, ಇದೆ.
ನೀರು ನೀರು. ಸ್ಪೆಷಲಾಗಿ MCU cool ಮಾಡೋಕ್ಕೇ 10 ಲೀಟ್ರ್ ವಾಟ್ರ್ ತಟ್ಟಿಟ್ಟಿದ್ದೀವಿ, 30 ಲೀಟ್ರ್ ವಾಟ್ರನ್ನ. ಸೊ ಇದು ನಮ್ಗೆ ಕುಡಿಯೋಕ್ಕಲ್ಲ, ಅದು ಬಿಸ್ಲರಿ ವಾಟ್ರು MCU cool ಮಾಡೋಕ್ಕೆ.
ಅಟ್ಲೀಸ್ಟ್ ನಮ್ಮ MCU cool ಆಗುತ್ತಲ್ವಾ?
ನಮಗೂ ಬೇಕಾ ನಮಗೆ ಬೇಕಾ ಬೇಡ, MCU cool ಆಗಬೇಕು.
ಬೇರೆ ಇನ್ನೊಂದು ಕ್ಯಾನ್ ಇದೆಯಾ?
ಇದೆ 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 ಇದೆ. ನಾನು 2 months before ಬಂದು ಎಲ್ಲರಿಗೂ ಹೆಲ್ಪ್ ಮಾಡೋಕ್ಕೆ ಬಂದಿದ್ದು, ನಾನು ರೈಡ್ ಮಾಡೋಕ್ಕೆ ಬಂದಿಲ್ಲ. ಇದೆಲ್ಲ ಆಗುತ್ತೆ ಅಂತ ನನಗೆ ಗೊತ್ತು.
ನಿಮ್ದು ನೋಡಿದ್ಮೇಲೆ ನನ್ನ ಧೈರ್ಯ ಆಗಿತ್ತು.
ಸೊ ಕೂಲ್ ಮಾಡ್ಕೊಳ್ಳವ ನೋಡಿ. MCU replace ಮಾಡ್ಕೊಡ್ತೀರಾ ನೋಡಿ, ಬಿತ್ಲಾ MCUನಾ?
ಇವರೆಲ್ಲ ಮುಂಚೆ ಹೋಗಿರೋರು.
ಓಲಾದವರು.
ಮುಂದೆ ಇದ್ದಾರೆ, ಏನು ತೊಂದರೆ ಇಲ್ಲ. ಸೊ ಎಲ್ಲ ಕೂಲ್ ಮಾಡ್ಕೊಳ್ಳಿ, ನೀರು ಹಾಕ್ಕೊಂಡ. ಸೊ ಎರಡನೇ ಸಲ ಕೂಲಿಂಗ್ ಮಾಡ್ಕೊಂಡು ಹೊರಟಾಯ್ತು. ಸೊ ವಾಟ್ರ್ ಸರ್ವಿಸ್ ವ್ಯಾನಲ್ಲಿ ಇಟ್ಟಿದ್ವಿ, ಹಾಗಾಗಿ ಹಾಂ ಹೊರಡಿ ಹೊರಡ ಬನ್ನಿ, ನಿಧಾನಕ್ಕೆ ಹೋಗ್ತಾ ಇರ್ತೀನಿ ಬನ್ನಿ ಬನ್ನಿ ಹೋಗೋಣ.
ಸೊ ಇದೇ ಸಮಸ್ಯೆ, ಏನು ಮಾಡೋಕ್ಕಾಗಲ್ಲ. ಓಲಾ ಸರ್ವಿಸ್ ಟೀಮ್ ಬಂದರೂ ಏನೂ ಮಾಡೋಕ್ಕಾಗಲ್ಲ ಇದನ್ನು. ಒಂದು ಗಾಡಿಗೆ ಎರಡು ಗಾಡಿಗೆ ಆಗ್ತಿಲ್ಲ, ತುಂಬ ಗಾಡಿಗೆ ಆಗ್ತಾಯಿದೆ. ಬರೀ ಓಲಾ ಗಾಡಿಗೆ ಆಗ್ತಿಲ್ಲ. ಮುಂದೆ ನೀವೆಲ್ಲ ಹಿಂದೆ ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ, 4-5 ಕಾರ್ ಆಲ್ರೆಡಿ ಬಾನೆಟ್ ಎತ್ಕೊಂಡು ನಿಂತಿದ್ದಾರೆ. ಸೊ ಮುಂದೆ ಇನ್ನೊಂದು ಕಾರ್ ನಿಂತಿದೆ, ತೋರಿಸ್ತೀನಿ ಬನ್ನಿ. ಸೊ ಈ Kalhatti Ghat ಮಹಿಮೆನೇ ಹಂಗೆ ನೋಡಿ, ಕಾಣಿಸ್ತಾ ಇದೆಯಾ? ಸೊ ಈ ಥರದ್ದೆಲ್ಲ ಆಗ್ತಾನೆ ಇರುತ್ತೆ. ಸೊ ಓಲಾ ಗಾಡಿ ಮೇಲೆ ಕಂಪ್ಲೇಂಟ್ ಹೇಳೋಕ್ಕಾಗಲ್ಲ, ಅಷ್ಟು ಎಕ್ಸ್ಟ್ರೀಮ್ ಇದು. ಇನ್ನೂ 27 ಏರ್ಪಿನ್ ಬೆಂಡಿದೆ, ಅದರಲ್ಲೇ 3-4 ಗಾಡಿ ಕಾಲೆತ್ಕೊಂಡಿದೆ. ನೋಡೋಣ ನಮ್ಮ ಅಣ್ಣ ತಮ್ಮದಿರು ಎಲ್ಲೆಲ್ಲವ್ರೆ ಅಂತ. ಸೊ ಯಾರು ಸಮಸ್ಯೆ ಪಡದೆ ಸೇಫಾಗಿ ಹೋದ್ರೆ ಸಾಕು, ಇನ್ನು ಯಾರಿಗೂ ಬರೋದೇ ಬೇಡ. ಸೊ ನನಗೂ ಬರೋದು ಬೇಡ. ರೈಡ್ ಅಂತೂ ಮಜಾ ಇದೆ, ಇದೇ ಟೆನ್ಷನ್ ಇದ್ದೀನಿ ಅಂತ ಅನ್ಕೊಂಬಿಡಿ. ಸೊ ಫಸ್ಟ್ ಡೇ ಸಲ ಬಂದಾಗ ಟೆನ್ಷನ್ಲಿತ್ತು, ಇವಾಗ ಟೆನ್ಷನ್ ಇಲ್ಲ, ಏನು ಮಾಡಬೇಕು ಅಂತ ಗೊತ್ತಲ್ವಾ. ಸೊ ಹಾಗಾಗಿ ಏನು ತಲೆನೋವಿಲ್ಲ. ಏರ್ ಪಿನ್ ಬೆಂಡು ಮಲ್ಕೊಂಡು ಹೇಳಂಗೈತೆ.
ಇವಾಗೇನು ಗಾಡಿ ನಿಲ್ಲಿಸ್ಬಿಟ್ಟು ನೀರು ಹಾಕ್ಬಿಟ್ಟು ಕೂಲ್ ಮಾಡ್ಕೊಂಡು ಹೋಗ್ತಾ ಇದ್ವಿ, ಅದು ಮೋಟರ್ ಕಂಟ್ರೋಲ್ ಯೂನಿಟ್ ಅಂತ ಇರುತ್ತೆ ಆ ಜಾಗದಲ್ಲಿ. ಸೊ MCU ಅಂತಾರೆ. ಅದು ಹೀಟೆಲ್ಲ ಆಯಿತು ಅಂದರೆ ಗಾಡೀಲಿ ರೆಡ್ಯೂಸ್ ಪರ್ಫಾರ್ಮೆನ್ಸ್ ಅಂತ ಬಂದ್ಬಿಡುತ್ತೆ, ಈಕೋ ಮೋಡ್ಗೆ ಹೋಗ್ಬಿಡುತ್ತೆ. ಈಕೋ ಮೋಡ್ಗೆ ಹೋಯ್ತು ಅಂದರೆ ಈ ಅಪ್ಪಲ್ಲಿ ಖಂಡಿತವಾಗ್ಲೂ ಗಾಡಿನ ಹಚ್ಚೋಕ್ಕಾಗಲ್ಲ. ರೆಡ್ಯೂಸ್ ಪರ್ಫಾರ್ಮೆನ್ಸ್ ಅಂತ ಗಾಡೀಲಿ ಬಂತು ಅಂದಾಗ ನಿಲ್ಲಿಸ್ಬಿಟ್ಟು ಆ ಥರ ನೀರು ಹಾಕೊಂಡು ಹೋಗ್ತೀವಿ. ಇದು ನಾರ್ಮಲ್ ರೋಡಲ್ಲಾಗಲ್ಲ, ಈ ಥರ ಹೆವಿ ಘಾಟ್ ಸೆಕ್ಷನಲ್ಲಿ ಬಂದಾಗ ಅವಾಗವಾಗ ಆಗುತ್ತೆ. ಇದೊಂದು ತುಂಬ ಟೆಂಪ್ರೇಚರ್ ಜಾಸ್ತಿ ಇದ್ದಾಗ ಆಗುತ್ತೆ.
ಆ ಕಡೆಯಿಂದ ಏನಾರ ಗಾಡಿ ಇಳಿಸ್ಬೇಕು ಅಂದರೆ ಫಸ್ಟ್ ಗೇರಲ್ಲೇ ಇಳಿಸ್ಬೇಕು, ಇಲ್ಲ ಅಂದರೆ ಬ್ರೇಕಲ್ಲೆಲ್ಲ ಕಂಟ್ರೋಲ್ ಮಾಡ್ತೀನಿ, ನ್ಯೂಟ್ರಲ್ ಹಾಕ್ತೀನಿ ಅಂದ್ಬಿಟ್ರೆ ಮುಗೀತು ಕತೆ. ಡೈರೆಕ್ಟ್ ಸ್ವರ್ಗದ ಬಾಗಿಲು ತಟ್ಬಿಡ್ಬೇಕು ಅವರು. 4 ಕಿಲೋಮೀಟ್ರೂ ಅಷ್ಟೇ. ಸೊ 19 ಕಿಲೋಮೀಟ್ರ್ ರೇಂಜ್ ಖಾಲಿ ಆಗಿದೆ. ರೇಂಜ್ ಅಂತೂ ಭಯಂಕರವಾಗಿ ಬೇಕಿದ್ದಕ್ಕೆ ಬರೋಕ್ಕೆ. ಇದೇನು ಹಾವು ನಿಂತೈತೆ ಅನ್ಕೊಬಿಟ್ಟು ಈ ಕಡ್ಡಿ ನೋಡಿ ನಿಂತಿರೋದು ನೋಡ್ಬಿಟ್ಟು. ವ್ಯೂ ಪಾಯಿಂಟ್ ಮಾತ್ರ ನಿಜವಾಗ್ಲೂ ಅದ್ದೂರಿ ಅದ್ದೂರಿ ಅಂಬಾರಿ. ನಾನಂತೂ ಈ ಓಲಾ ಕಮ್ಯುನಿಟಿ ರೈಡ್ ಅಂತೂ ಪ್ಲ್ಯಾನ್ ಮಾಡಿಲ್ಲ. ಸೊ ಎಲ್ಲ ಅವರವರೇ ಮಾಡ್ಕೊಂಡು ಬಂದಿರೋದು. ಸೊ ನನಗೆ ಗೊತ್ತು ಈ ಥರ ಎಲ್ಲ ಸಮಸ್ಯೆ ಆಗುತ್ತೆ. ನೀನು ಹೋಗಿ ಅನುಭವಿಸಿದ್ದಲ್ಲೇ ಅಷ್ಟು ಜನ ಕರ್ಕೊಂಡೋಗಿ ಭಾಳ ಗೆಡಿಸ್ತಾ ಇದೆಯಲ್ಲ ಗುರು ಅಂತ ಅನ್ಬಾರ್ದು ನೀವು, ಅದಕ್ಕೋಸ್ಕರ ಹೇಳಿದೆ. ಸೊ ನಾನಂತೂ ಯಾರಿಗೂ ಸಜೆಸ್ಟ್ ಮಾಡಿಲ್ಲ. ಸೊ ಅವರೇ ಪ್ಲ್ಯಾನ್ ಮಾಡ್ಕೊಂಡು ಅವ್ರ ಪ್ಲ್ಯಾನಲ್ಲಿ ನಾನು ಜಾಯ್ನ್ ಆಗೀನಷ್ಟೇ. ನೋಡಿ, ಸುಮಾರು ಇದು ನಾನು ನೋಡ್ದಂಗೆ ಒಂದು 6ನೇ ಗಾಡಿನ 7ನೇ ಗಾಡಿನ ಈ ಘಾಟಲ್ಲಿ ಸ್ಟಕ್ ಆಗಿರೋದು.
Reduced performance. Changing to eco mode in 10 seconds.
So ಮೂರನೇ ಸಲ MCUನ ಕೂಲ್ ಮಾಡಬೇಕು. ಮತ್ತೆ ಹೊಗೆ ಅಂತಿಂತ ಹೊಗೆ ಅಲ್ಲ, ಗಾಡಿನ ಎತ್ಕೊ ಉರಿತೈತೇನೋ ಆ ರೇಂಜಿಗೆ ಗೊತ್ತಾಯ್ತು ಹೊಗೆ. ವಾಟ್ರ್ ತುಂಬಿಸ್ಕೊಂಡಿದ್ದೀರಲ್ವಾ? ವಾಟ್ರ್ ಇದೆ ಅಲ್ವಾ? ಹಾಂ, ಇಳಿಸಿ, ನಾ ಸೈಡ್ಗೆ ಹಾಕಿ, ಅಲ್ಲೇ ನಿಲ್ಲಿಸಿ, ನಾ ಬರ್ತೀನಿ.
ನಗುವುದೋ ಅಳುವುದೋ ಅದ ಕ್ಯಾಡೆ. ನಾನು ಮೊದಲೇ ಹೇಳದ್ನ, ನಾನು ಹೇಳದ್ನಾ ಇದೆಲ್ಲ ಬೇಕಿತ್ತಾ? ಇದೆಲ್ಲ ಬೇಕಿತ್ತಾ ನಿಮಗೆ?
ನಂದು first time.
First time, congratulation. ನಂದು 11ನೇ ಟೈಮು.
ಅವ್ರದ್ದು ಫುಲ್ಲ ಪ್ರಾಬ್ಲಮ್ ಆಯಿತು.
ಓ, ಅದು ಒಂದ್ಸಲಿ ಬಂದಮೇಲೆ ಹೋಗಿತ್ತು ಸರ್.
ಜೈದು
ಸೇಮ್ ಇದೇ ಜಾಗದಲ್ಲಿ ನಿಂತಿದ್ದೆ ಸರ್ ಲಾಸ್ಟ್ ಟೈಮು, ಇದೇ ಜಾಗದಲ್ಲಿ ನಿಂತಿದ್ದೆ. ಇಲ್ಲೇ ಇದೇ ಸ್ಪಾಟಲ್ಲಿ ಟೈಗರ್ ಪಾಸ್ ಆಗಿತ್ತು. ಇಲ್ಲಿ ಹೋಗಿ ಇಲ್ಲಿ ಹೋಗಿತ್ತು ಟೈಗರ್. ನಿಜ, ಇಮ್ರಾನ್ ಅವರೇ ವೀಡಿಯೋ ಕಳಿಸಿದ್ರು ನನಗೆ. ಆಗ್ತಾ ಇದೆಯಾ? ಸೊ ಮೂರನೇ ಸ್ಟಾಪ್ ಆಯಿತು, ಮೂರನೇ ರೆಸ್ಟು 4-5 ಕಿಲೋಮೀಟ್ರಿಗೆ. ಸೊ ಮುಂದೆ ಇನ್ನೊಂದು ಗಾಡಿ ನಿಂತಿದೆ, ಅದು ಅವಾಗವಾಗ ನನ್ನ ಗಾಡಿ ಥರನೇ ಪದೇ ಪದೇ ಬರ್ತಾ ಇದೆ. ಏನು ಮಾಡೋಕ್ಕಲ್ಲ, ಕೇಳೋಣ ಅವ್ರನ್ನ ಏನಾಯಿತು ಅಂತ. ಸ್ಕೂಲ್ ಆಯಿತಾ ಸರ್? ಓಕೆ ಬನ್ನಿ. ಹೆಚ್ಚು ಕಮ್ಮಿ ಒಂದು 10-15ನೇ ಗಾಡಿ ಇದು.
Can't switch mode. Reduced performance. Can't switch mode. Reduced performance. Eco mode in 10 seconds.
What happen to your car? What happen to your car? Car you have
Nothing like engine is heat. That's why we have to stop the 10 to 20 minutes.
temperature high. Oh, same issue.
Then we again we start.
Okay okay okay. ನಾಲ್ಕನೇ ಸಲ ಕೂಲ್ ಮಾಡಾಯಿತು ಒಂದು 5-6 ಕಿಲೋಮೀಟ್ರಿಗೆ. ಸೊ ಏನೂ ಮಾಡೋಕ್ಕಾಗಲ್ಲ.
ಹೋಗಾಗಿದ್ರೆ ಹೋಗ್ಬಿಡ್ಬೇಕು.
ಬಂತಾ ಇಲ್ಲಿವರೆಗೂ ಬಂತಾ ಹೆಂಗೆ ನಿಲ್ತಾ?
ಇಲ್ಲ, ನಾನು ಮೇಲೆ ಬರೀ ಹೋಗಿ ನನ್ ಮೇಲೆ ನಿಂತ್ಕೊಂಡಿತ್ತು,
ಒಂದು ಇಲ್ಲಿ ನಮ್ದು
ಓಕೆ
ಆಮೇಲೆ ಇಲ್ಲಿ ಬರೀ ಬಂದೆ.
ಕಾಫಿ ಟೀ ಬೇಕಾ?
ಬೇಕು ಮತ್ತೆ.
ಮತ್ತೆ ಬನ್ನಿ, ನಿಲ್ಸಿ ಗಾಡಿಯ.
ಮತ್ತೆ ನಿಲ್ಸ್ಬಿಟ್ಟು ಸ್ವಲ್ಪ.
85 ಕಿಲೋಮೀಟ್ರ್ ರೇಂಜ್ ಇದೆ. ಏರ್ ಪಿನ್ ಬೆಂಡು ಇನ್ನು 8 ಇದೆ, 36ರಲ್ಲಿ ಇನ್ನು 8 ಇದೆ. 5 ಸಲ ರೆಡ್ಯೂಸ್ ಪರ್ಫಾರ್ಮೆನ್ಸ್ ಬಂದಿದೆ. ಹತ್ತತ್ರ ಕಲ್ಲಟ್ಟಿ ಊರೇ ಇದು, ಇನ್ನೊಂದು ಚೂರು ದೂರ ಹೋದ್ರು ಕಲ್ಲಟ್ಟಿ ಊರೇ. ಇದೆಲ್ಲ ಅದೇ ಏರಿಯಾ ಅಂತ ಅನ್ಕೋಬೋದು. ಹಾಂ ನೋಡಿ ಬಂತು ಇಲ್ಲಿ ಮೇಜರ್ ಅಪ್ಪು. ಕಾಣಿಸ್ತಾ ಇದೆಯಾ? ದೂರದಿಂದ ಕಾಣಿಸ್ತಿತ್ತಲ್ಲ ಅದು. ಸೊ ಮೋಡ ಮುಚ್ಕೊಂಡಂಗೆ ಇವಾಗ ಸೊ ಕೆಳಗಡೆಯಿಂದ ಕಾಣಿಸ್ತಿದೆ ವಿವು. ಒಳ್ಳೆ ತಣ್ಣಗಿದೆ, ಫ್ರಿಜ್ ಒಳಗೆ ಇಟ್ಟಂಗಿದೆ ವೆದರು. ಸೊ ಆಲ್ಟೋ ಕಾರ್ ಹೊಳ್ತೈತೆ. ಏನು ಟೆಂಪ್ರೇಚರು, ಗಾಡಿಗಳಿಗೆ ನೀರಿನ ಬಾಟ್ಲಿ ಇಟ್ಕೊಂಡು ಕೂಲ್ ಮಾಡ್ತಾವ್ರೆ. ಎಲ್ಲ ನಮ್ಮ ರಾಣೆ ಬರನೇ. ಓಲಾಗೆ MCU cool ಮಾಡಬೇಕು, ಅವ್ರಿಗೆ ಇಂಜಿನ್ ಕೂಲ್ ಮಾಡಬೇಕು. ಹಾಂ ನೋಡಿ ಇದು ಅಪ್ಪು. ಲಾಸ್ಟ್ ಟೈಮು ಕರೆಕ್ಟಾಗಿ ಇಲ್ಲಿಗೆ ಬ್ಯಾಟ್ರಿ ಲೋ ಆಗಿತ್ತು ನನಗೆ, ಇನ್ನೊಂದು 1-1.5 ಕಿಲೋಮೀಟ್ರ್ ಇದ್ದಾಗ. ಸೊ ಆ ಮನೇನೂ ತೋರಿಸ್ತೀನಿ.
Reduced performance. Can't switch mode. Reduced performance.
O
Changing to eco mode. Reduced performance.
Can't switch mode.
Reduce performance can't switch ಮೋಡಂತೆ. ಆರನೇ ಸಲ ನಿಲ್ಲಿಸಿ ಮತ್ತೆ ಕೆಲಸ ಶುರು ಮಾಡೋಣ. ನಮ್ಮ ಕೆಲಸ ಏನು ಬಟ್ಟೆದು ಹಾಕಿದ್ರು ಒಂದೆರಡು ಸಲ ವರ್ಕೌಟ್ ಆಯ್ತಾಯ್ತು ಅಷ್ಟೇ, ಆಮೇಲೆ ಅದೇ ಹಣೆ ಬರೋಣ. ಮತ್ತೆ ಕೂಲ್ ಮಾಡಿ ಸಿಗ್ತೀನಿ.
Kalhatti ಘಾಟಲ್ಲಿ ಸುಮಾರು ಒಂದು 8 ಕಿಲೋಮೀಟರ್ ಬಂದಾಯಿತು. 8 ಕಿಲೋಮೀಟರ್ 7 ಸಲ ಗಾಡಿ ಬ್ರೇಕ್ ಡೌನ್ ಆಯಿತು. ಬ್ರೇಕ್ ಡೌನ್ ಅಂತಂದರೆ MCU over heat ಆಗಿ ಪರ್ಫಾರ್ಮೆನ್ಸ್ ಕೊಡ್ತಿರಲಿಲ್ಲ ಗಾಡಿ. ಸೊ ಅದನ್ನು ಕೂಲ್ ಮಾಡಿ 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 ತಲೆ ಕೆಟ್ಟೋಯ್ತು. ಹತ್ತತ್ರ 2 ಅವರ್ ಆಯಿತು ಗಾಡಿನ ಓಡ್ಸೋಕ್ಕೆ ಶುರು ಮಾಡಿ. ಸೊ ಒಂದು 20 ಕಿಲೋಮೀಟ್ರೂ ಬಂದಿಲ್ಲ. ಸೊ ಏನೇನೆಲ್ಲ ಆಯಿತು ಅಂತ ನೀವು ನೋಡಿದ್ರಿ. ನೆಕ್ಸ್ಟ್ ಸಂಭವ ಬೇರೆಯೇ ಇದೆ. ಲಾಸ್ಟ್ ರೈಡಲ್ಲಿ ನನಗೆ ಚಾರ್ಜಿಂಗ್ಗೆ ಪ್ರಾಬ್ಲಮ್ ಆಗಿತ್ತು ಸೇಮ್ ಇದೇ ಜಾಗದಲ್ಲಿ. ಅದನ್ನೊಬ್ಬರು ಹೆಲ್ಪ್ ಮಾಡಿದ್ರು. ಸೊ ಅವ್ರಿಗೆ ಒಂದು ಕೃತಜ್ಞತೆ ಸಲ್ಲಿಸಬೇಕು. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ತೀರಾ. ಈ ಘಾಟಲ್ಲಿ ಪೆಟ್ರೋಲ್ ಗಾಡಿ ಡೀಸೆಲ್ ಗಾಡಿನೇ ಕಾಲು ಎತ್ಕೊಳ್ಳುತ್ತೆ. EV ಗಾಡೀಲಿ ಒಂದಷ್ಟು ಎರರ್ ಬಂತು, ಏನು ಮಾಡೋಕ್ಕಾಗಲ್ಲ. ಜೊತೆಗೆ ಈ MCU ಏನು ಫಿಕ್ಸ್ ಮಾಡಿದರೆ ಓಲಾ ಸ್ಕೂಟ್ರಲ್ಲಿ ಅದಕ್ಕೆ ಪ್ರಾಪರ್ ವೆಂಟಿಲೇಷನ್ ಇರೋ ಜಾಗದಲ್ಲಿ ಫಿಕ್ಸ್ ಮಾಡಿಲ್ಲ. ಜೊತೆಗೆ ಅದಕ್ಕೆ ಯಾವುದು ಕೂಲ್ ಆಗೋಕ್ಕೆ ಫ್ಯಾನು ಗೀನು ಈ ರೀತಿದೆಲ್ಲ ಏನೂ ಕೊಟ್ಟಿಲ್ಲ. ಸೊ ಹಾಗಾಗಿ ಅದು ಓವರ್ ಹೀಟ್ ಆಗೇ ಆಗುತ್ತೆ. ಇದೊಂದೇ ಘಾಟು ಇವನ್ ನಮ್ಮ ಮಾದೇಶ್ವರ ಬೆಟ್ಟ ಹತ್ಸೀನಿ ಮತ್ತು ವೈನಾಡ್ ಘಾಟ್ ಹತ್ಸೀನಿ, ಅಲ್ಲೇ ಇಷ್ಟೆಲ್ಲ ಹೀಟಾಗಿ ಯಾವತ್ತೂ ಈ ರೀತಿ ಪ್ರಾಬ್ಲಮ್ ಆಗಿಲ್ಲ. ಅದೇ ಈ Kalhatti Ghat ಹತ್ಸೋದು ಎಷ್ಟು ಟಫ್ ಇದೆ ಅಂತ ಈ ಗಾಡಿಗಳೆಲ್ಲ ಈ ಥರ ಓವರ್ ಹೀಟಾಗಿ ನಿಂತ್ಕೊಳ್ಳೋದ್ರಲ್ಲೇ ಗೊತ್ತಾಗುತ್ತೆ. 4-5 ಗಾಡಿ ಅದೇ ರೀತಿ ಆಯಿತು. ಸದ್ಯ ಬೇರೆ ಗಾಡಿಗಳಿಗೆ ಯಾವುದೂ ಆಗಿಲ್ಲ. ಸ್ವಲ್ಪ ಜನ ಮುಂದೆ ಹೋಗಿದ್ದಾರೆ. ಮುಂದೆ ಹೋದವರು ಮುಂದೆ ಎಲ್ಲಿ ನಿಂತಿದ್ದಾರೆ ಅಂತ ಮುಂದಿನ ವೀಡಿಯೋದಲ್ಲಿ ನೋಡ್ತೀರಾ. ಈ EV ಸ್ಕೂಟ್ರಲ್ಲಿ ಊಟಿ ರೈಡ್ನ ವೀಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂದರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡದೆ ಫಾಲೋ ಮಾಡೋದಂತೂ ಮರೆಯೋಕ್ಕೆ ಹೋಗ್ಬೇಡಿ. ನೆಕ್ಸ್ಟ್ ವಿಡಿಯೋ ಇನ್ನೂ ಸಕ್ಕದಾಗಿರುತ್ತೆ. ನಮಸ್ಕಾರಗಳು.